ನಿನ್ನೆ ಮಾನ್ಯ ಶಿಕ್ಷಣ ಸಚಿವರು ಜಾತಿ ಗಣತಿ ವಿಚಾರವಾಗಿ ಪತ್ರಿಕಾಗೋಷ್ಠಿಯಲ್ಲಿ ಅವ್ರು ಮಾತಾಡಿದ್ದನ್ನ ಕೇಳಿದ್ರೆ ಅವರ ಇಲಾಖೆ ಅಷ್ಟೇ ಅಲ್ಲ ಈ ಜಾತಿ ಗಣತಿಯ ವಿಚಾರನು ಕೂಡ ಅರ್ಥ ಆಗಿಲ್ಲ ಅಂತ ಹೇಳಿ ನಮಗೆ ಎಲ್ಲರೂ ಕೂಡ ಸ್ಪಷ್ಟವಾಗಿ ನಮಗೆ ಕಾಣುತ್ತೆ ನಿನ್ನೆ ಎಲ್ರೂ ಕೂಡ ಇಡೀ ರಾಷ್ಟ್ರದ ಗಮನ ನಾನು ಒಂದಾದ ಮೇಲೆ ಒಂದು ಅಂತ ಹೇಳ್ತೀನಿ ಗೌರವಿತ ಮಂತ್ರಿಗಳು ಅವ್ರು ಹೇಳಿದ್ ನೋಡಿ ಎಲ್ರದು ಕೂಡ ಏನಪ್ಪಾ ಅಂತ ಹೇಳಿ ನಾವೆಲ್ಲರೂ ಕೂಡ ಆಶ್ಚರ್ಯ ಕಾರ ನಾವೆಲ್ಲರೂ ಕೂಡ ನೋಡ್ತಾ ಇದ್ವಿ ಆದ್ರೆ ಸುಮ್ನೆ ಯಾರನ್ನೋ ಕೂಡ ಮೆಚ್ಚಿಸ್ಕೋಸ್ಕರ ಬಾಯಿ ಬಂದಂತೆ ಅವ್ರು ಮಾತಾಡಿದ್ ನೋಡಿದ್ರೆ ವಿರೋಧ ಪಕ್ಷವಾಗಿ ನಾವು ಗಂಭೀರವಾಗಿ ತೆಗೆದುಕೊಳ್ಳೋಕ್ಕಿಂತ ಮುಖ್ಯವಾಗಿ ವಿರೋಧ ಪಕ್ಷವಾಗಿ ನಾನ್ ಗ ನಮ್ಮ ಪಕ್ಷ ಗಂಭೀರವಾಗಿ ತೆಗೆದುಕೊಳ್ಳೋಕ್ಕಿಂತ ಅವ್ರ ಪಕ್ಷದವರೇ ಎಷ್ಟು ಗಂಭೀರವಾಗಿ ಅವ್ರ ಮಾತುಗಳನ್ನ ತೆಗೆದುಕೊಳ್ತಾರೆ ಅನ್ನೋಕ್ಕೆ ಅವ್ರ ಪಕ್ಷದಲ್ಲೇ ಚರ್ಚೆ ಆಗ್ತಾ ಇದೆ ಇನ್ನು ಜನ ಅಂತೂ ಗಂಭೀರವಾಗಿ ತೆಗೆದುಕೊಳ್ಳೋದು ಅಷ್ಟಕ್ಕೆ ಅಷ್ಟಲ್ಲೇ ಇದೆ ಯಾಕೆಂದ್ರೆ ಅವ್ರು ನಿನ್ನೆ ಮಾತಾಡ್ತಾ ಈ ಜನಗಣತಿಯನ್ನ ವಿರೋಧ ಮಾಡಿದಂಥವರಿಗೆ ಸುಪ್ರೀಂ ಕೋರ್ಟು ಸೋಮೋಟೋ ಕೇಸನ್ನ ಹಾಕ್ಬೇಕು ನಮ್ಮ ಕೇಂದ್ರದ ನಾಯಕರಾದಂಥ ಪ್ರಹ್ಲಾದ್ ಜೋಶಿ ಅವರ ಬಗ್ಗೆ ಶ್ರೀಮಾನ್ ಜೋಶಿ ಶ್ರೀಮಾನ್ ವಿಜೇಂದ್ರ ಬಾಯಿಗೆ ಏನ್ ಬರುತ್ತೆ ಆ ರೀತಿ ಮಾತಾಡುವಂತಹ ಒಂದು ಪ್ರವೃತ್ತಿ ನಮ್ಮ ಶಿಕ್ಷಣ ಸಚಿವರದು ಎಲ್ರು ಕೂಡ ಗೊತ್ತಿದೆ ಸಾಕಷ್ಟು ಬಾರಿ ಚರ್ಚೆ ಆಗಿದೆ ಸಂವಿಧಾನದ ಏಳನೇ ಶೆಡಿನಲ್ಲಿ ಒಂದರ ಪ್ರಕಾರ ಜನಗಣತಿ ನಡೆಸುವಂತ ಅಧಿಕಾರ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರಕ್ಕಿದೆ ಸಾವಿರದ ಒಂಬೈನೂರ ಎಂಬತ್ತ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಸಂಸತ್ನಲ್ಲೇ ಅನುಮೋದನೆ ಜನಗಣತಿ ಕಾಯ್ದೆಗೆ ಸೆನ್ಸಸ್ ಆಕ್ಟ್ ನೈನ್ಟೀನ್ ಫಾರ್ಟಿ ಏಟ್ ಕೇಂದ್ರ ಸರ್ಕಾರಕ್ಕೆ ಜನಗಣತಿಯ ಅಧಿಕಾರ ಇದೆ ಅನ್ನೋದು ಎಲ್ಲ ಸ್ಪಷ್ಟತೆಯೂ ಕೂಡ ಇದೆ ಇತ್ತೀಚೆಗೆ ರಾಜ್ಯ ಸರ್ಕಾರ ಸಮೀಕ್ಷೆ ಕುರಿತು ಹೈಕೋರ್ಟ್ನಲ್ಲಿ ವಿಭಾಗೀಯ ಪೀಠ ಸ್ಪಷ್ಟವಾಗಿ ಹೇಳಿದೆ ಪ್ಯಾರಾ ಟ್ವೆಂಟಿ ಏಟ್ ಪ್ಯಾರಾ ಪ್ಯಾರಾಥರ್ಟಿ ಒನ್ ಅಲ್ಲಿ ಸ್ಪಷ್ಟವಾಗಿ ಉಲ್ಲೇಖನವನ್ನು ಮಾಡಿದೆ ಅದರಲ್ಲಿ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಈ ಒಂದು ಜನಗಣತಿಯನ್ನ ಏನೋ ಇನ್ನೊಂದು ಹೆಡ್ಲೈನ್ ಕೊಟ್ಕೊಂಡಿದ್ರಲ್ಲ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಅಂತ ಹೇಳಿ ನಾವು ಜನಗಣತಿ ಎಲ್ಲ ಸಮೀಕ್ಷೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ಹೈಕೋರ್ಟ್ ಅಲ್ಲಿ ಜನ ಮಾಹಿತಿ ಕೊಡಬೇಕಾಗಿರೋದು ಕಡ್ಡಾಯವಲ್ಲ ಹೈಕೋರ್ಟ್ ವಿಭಾಗೀಯ ಪೀಠ ಸ್ಪಷ್ಟವಾಗಿ ಓಡಿಟ್ಟನ್ನು ಕೊಟ್ಟಾಗಿದೆ ರಾಜ್ಯ ಸರ್ಕಾರ ನಡೆಸುವಂತಹ ಸಮೀಕ್ಷೆ ಒಂದು ದತ್ತಾಂಶ ಸ್ಟ್ಯಾಟಿಸ್ಟಿಕ್ಸ್ ಅನ್ನ ಸಂಗ್ರಹದ ಒಂದು ಪ್ರಕ್ರಿಯೆ ಅಷ್ಟೇ ಅದು ಇಲ್ಲಿ ನಾಗರಿಕರಿಗೆ ಯಾವುದೇ ಮಾಹಿತಿಯನ್ನು ಬಹಿರಂಗಪಡಿಸಲಿಕ್ಕೆ ಬೇಕಾದಂತ ಅಥವಾ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಲೇಬೇಕಾದಂತಹ ಬಾಧ್ಯತೆ ಇರುವುದಿಲ್ಲ ಇದು ಸ್ಪಷ್ಟವಾಗಿ ಹೇಳಾಗಿದೆ ಮತ್ತೆ ಇಲ್ಲಿ ಸಮೀಕ್ಷೆಯಲ್ಲಿ ಭಾಗವಹಿಸಲಿಕ್ಕೆ ಯಾರು ನಿರಾಕರಿಸ್ತಾರೆ ಅವರಿಗೆ ಯಾವುದೇ ದಂಡವನ್ನು ಕೂಡ ವಿಧಿಸುವಂತಹ ಅಧಿಕಾರ ನಿಮಗಿಲ್ಲ ಇದನ್ನು ಕೂಡ ರಾಜ್ಯ ಉಚ್ಚ ನ್ಯಾಯಾಲಯ ಸ್ಪಷ್ಟವಾಗಿ ತೀರ್ಪಿನಲ್ಲಿ ಹೇಳಾಗಿದೆ ಇವ್ರು ಮಾಡ್ತಿರುವಂತ ಸಮೀಕ್ಷೆ ಹಿಂದ್ ಮಾಡಿದಂತ ಸಮೀಕ್ಷೆಯನ್ನ ಪಕ್ತಲ್ಲಿ ಈಗ ಈ ಮಾಡ್ತಿರುವಂತ ಸಮೀಕ್ಷೆ ಬಗ್ಗೆ ಅವ್ರದೇ ಕ್ಯಾಬಿನೆಟ್ ಅಲ್ಲಿ ಅವ್ರದೇ ಮಂತ್ರಿಗಳು ವಿರೋಧ ಮಾಡಿದ್ರು ಯಾರ್ಯಾರು ಏನೇನು ಮಾತಾಡೋದು ಅಂತೇಳಿ ನಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ಈ ದೇಶಕ್ಕೆ ಗೊತ್ತಾಗಿದೆ ಹಾಗಾಗಿ ಈ ಅವೈಜ್ಞಾನಿಕ ಜಾತಿ ಗಣತಿ ಆಕ್ಷೇಪ ವ್ಯಕ್ತಪಡಿಸಿದ್ದು ಹೊರತು ನಾವ್ಯಾರು ಕೂಡ ಅಲ್ಲ ಮತ್ತೆ ಈ ಸಮೀಕ್ಷೆ ಶುರುವಾಗಿದ್ದ ಮೊದಲೇ ಅನೇಕ ವರದಿಗಳು ನಮ್ಮ ಮಾಧ್ಯಮದ ಮುಖಾಂತರ ಸಾರ್ವಜನಿಕರ ಮಧ್ಯೆ ಸೋರಿಕೆ ಕೂಡ ಎಲ್ರಿಗೂ ಗೊತ್ತಂತ ವಿಚಾರ ನಾವೇನು ಆಶ್ಚರ್ಯ ಪಡಬೇಕಲ್ಲ ಯಾಕಂದ್ರೆ ಈಗ ನಡೀತಿರುವಂತ ಸಮೀಕ್ಷೆ ನೋಡಿದ್ರೆ ಅಲ್ಲ ಅಲ್ಲಾದ್ರೂ ಕೂಡ ಕ್ಲಾರಿಟಿ ಸಿಗುತ್ತೆ ಅಂತ ಕೂಡ ಅನಿಸ್ತಾ ಇಲ್ಲ ಬೈ ಫೋರ್ಸ್ ಪಾಪ ಹಬ್ಬದ ಸಂದರ್ಭದಲ್ಲಿ ಪಾಪ ಟೀಚರ್ಸ್ಗೆ ಸನ್ಮಾನ ಮಾಡಿದ್ರು ನಿನ್ನೆ ಶಾಪ ಹಾಕ್ತಾ ಇದಾರೆ ಇದರಿಂದ ಏನು ಕೂಡ ರಿಸಲ್ಟ್ ಇಲ್ಲ ಈ ಹಬ್ಬದ ಸಂದರ್ಭ ನಾವು ನಮ್ಮ ಕುಟುಂಬ ಹೆಂಡತಿ ಮಕ್ಕಳು ಒಟ್ಟಿಗಿರುವಂತಹ ಸಂದರ್ಭದಲ್ಲಿ ನಮಗೆ ಈ ರೀತಿ ಬಲವಂತವಾಗಿ ಅನಿವರಪ್ಪ ನಮ್ಮ ಸರ್ಕಾರಿ ಅಧಿಕಾರಿಗಳು ನಮ್ಮ ಶಿಕ್ಷಕರು ಇತರ ಇಲಾಖೆಯ ನೌಕರ ವರ್ಗ ಸರ್ಕಾರದ ವ್ಯವಸ್ಥೆ ಅನಿವಾರ್ಯವಾಗಿ ಬಲವಂತವಾಗಿ ಅವ್ರು ಹೋಗ್ತಾ ಇರೋದು ನೋಡ್ತಾ ಇರೋದಿಲ್ಲ ನೋಡಿದ್ರೆ ಇವ್ರದೇನು ಹದಿನಾರು ಹದಿನೇಳು ರೀತಿ ಅಂತ ಆ ಸಮೀಕ್ಷೆಯಲ್ಲಿ ವಿವರಗಳು ಎಲ್ಲದೂ ಕೂಡ ಸಿಗುತ್ತೆ ಅಂತ ನನಗೇನು ಅನಿಸ್ತಾ ಇಲ್ಲ ಜನರಿಗೆ ಆಸಕ್ತಿನೇ ಇಲ್ಲ